ಹಾಯ್, ನಾನು Mohan from Fashion Tech in Kannada. ಇವತ್ತು ನಿಮಗೆ ಬ್ಲೌಸ್ಗೆ ಯಾವ ರೀತಿ body measurement ಅಂತ ತಗೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ subscribe ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಬ್ಯಾಕ್ ಲೆಂತ್ನ ಯಾವ ರೀತಿ ತಗೊಳ್ಬೇಕಂದ್ರೆ ಈ ರೀತಿ ಟೇಪ್ ಹಿಡ್ಕೊಂಡು ನಿಮಗೆ ಬ್ಯಾಕ್ ಲೆಂತ್ ಎಷ್ಟು ಬೇಕಂತ ಕರೆಕ್ಟಾಗಿ ಕಸ್ಟಮರ್ನ ಕರೆಕ್ಟಾಗಿ ಕೇಳ್ಕೊಳ್ಳಿ. ಅವ್ರಿಗೆ ಎಷ್ಟು ಕಂಫರ್ಟೇಬಲ್ ಇರುತ್ತೋ ಅಷ್ಟು ಅವರನ್ನು ಫಿಂಗರ್ ಇಟ್ಟು ಕರೆಕ್ಟಾಗಿ ತೋರಿಸಿ ಅವರಿಗೆ ಇಷ್ಟು ಬರುತ್ತೆ ಲೆಂತ್ ಅಂತ. ಆಲ್ಮೋಸ್ಟ್ ಆಗಿ ಒಂದು ಹದಿಮೂರಿಂದ ಹದಿಮೂರು ಹದಿನಾಲ್ಕು ಹದಿನೈದು ಈ ರೀತಿ ಬರುತ್ತೆ. ಅವ್ರನ್ನ ಕಂಫರ್ಟೇಬಲ್ ಎಷ್ಟಿದೆ ಅಂತ ಕೇಳಿಕೊಂಡು ಕರೆಕ್ಟಾಗಿ ತಗೊಳ್ಳಿ. ಆಮೇಲೆ ಶೋಲ್ಡರ್ ಮೆಜರ್ಮೆಂಟು. ಶೋಲ್ಡರ್ ಮೆಜರ್ಮೆಂಟ್ ಯಾವ ರೀತಿ ತಗೊಬೇಕು ಅಂದರೆ, ನೀವು ಬ್ಯಾಕ್ ಸೈಡಿಂದ ಕೆಲವೊಬ್ರು ಈ ರೀತಿ ತಗೊತಾರೆ. ಈ ರೀತಿ ನೀವು ಮಿಸ್ಟೇಕ್ ಮಾಡಲೇಬೇಡಿ, ಇದು ರಾಂಗು. ಈ ರೀತಿ ಫ್ರಂಟಲ್ಲಿ ಎಕ್ಸಾಕ್ಟ್ ಈ ಥರ ತಗೊಂಡು ಇಲ್ಲಿಂದ ಈ ರೀತಿ ತಗೊಬೇಕು. ಇದು ಪ್ರಾಪರಾಗಿರುತ್ತೆ. ಶೋಲ್ಡರ್ ಮೆಜರ್ಮೆಂಟ್ನ ಈ ರೀತಿ ತಗೊಬೇಕು. ಇದು ಯಾವ ರೀತಿ ಬರುತ್ತೆ ಅಂದರೆ, ಇವಾಗ ನಿಮ್ಗೆ ಇಲ್ಲಿ ಈ ಜಾಯಿಂಟ್ ಇರುತ್ತಲ್ವಾ ಎಲ್ಬೋ, ಈ ಜಾಯಿಂಟಿಗೆ ಕರೆಕ್ಟಾಗಿ ಬರಬೇಕು, ಈ ಜಾಯಿಂಟಿಂದ ಈ ಕಡೆ ಜಾಯಿಂಟಿಗೆ. ಓಕೆ, ನೆಕ್ಸ್ಟು ಸ್ಲೀವ್ ಲೆಂತು. ಇವಾಗ ನೀವು ಟೇಪ್ನ ಕರೆಕ್ಟಾಗಿ ಎಲ್ಲಿಂದ ತಗೊಂಡಿದ್ದಾರೋ ಶೋಲ್ಡರ್ ಮೆಜರ್ಮೆಂಟಿಗೆ ಅಲ್ಲಿಂದ ಸ್ಲೀವ್ ಲೆಂತ್ ತಗೊಳ್ಳಿ ಈ ಥರ. ಆಮೇಲೆ sleeve round, next armhole round. Armhole ರೌಂಡ್ನ ಎಕ್ಸಾಕ್ಟಾಗಿ ಕರೆಕ್ಟ್ ಈ ರೀತಿ ಟೇಪ್ ತಗೊಂಡು ಇವಾಗ ನೀವು ಶೋಲ್ಡರ್ ಮೆಜರ್ಮೆಂಟ್ ತಗೊಂಡಿದ್ರಲ್ವಾ ಅದೇ ಥರ ಸೇಮ್ ಟು ಸೇಮ್ ಅಲ್ಲಿಂದ ಅದೇ ಪಾಯಿಂಟಿಗೆ ಈ ರೀತಿ ತಗೊಬೇಕು ರೌಂಡ್ ಶೇಪಲ್ಲಿ ಈ ರೀತಿ. ಅರ್ಥ ಆಯ್ತಾ? ಇದು ನೀವು ತಗೊಂಡ್ರೆ ನಿಮಗೆ ಆರ್ಮೋಲ್ ಕರೆಕ್ಟಾಗಿ ಸಿಗತ್ತೆ. ಇಲ್ಲಿ ತಗೊಂಡು ನಿಮಗೆ ಆರ್ಮೋಲ್ ಮೆಜರ್ಮೆಂಟು ಎಕ್ಸಾಕ್ಟಾಗಿ ಸಿಗತ್ತೆ, ಸೇಮ್ ಟು ಸೇಮ್. ಆಮೇಲೆ ಲೆಂತ್ ಆಯಿತು, ಬ್ಯಾಕ್ ಲೆಂತ್ ಆಯಿತು, ಶೋಲ್ಡರ್ ಆಯಿತು, ಆಮೇಲೆ sleeve length, sleeve round, armhole round, ಇದು ಮೆಥಡು. ಇವಾಗ ನೆಕ್ಸ್ಟು ಚೆಸ್ಟ್ ಮೆಜರ್ಮೆಂಟು ಅಂದರೆ ಅಪ್ಪರ್ ಚೆಸ್ಟು. ಅಪ್ಪರ್ ಚೆಸ್ಟು ಈ ಮೇಲ್ಗಡೆ ಚೆಸ್ಟ್ನ ಕರೆಕ್ಟಾಗಿ ಈ ರೀತಿ ಟೇಪ್ ತಗೊಂಡು ಈ ರೀತಿ ತಗೊಬೇಕು. ಇದು ಅಪ್ಪರ್ ಚೆಸ್ಟ್. ನೆಕ್ಸ್ಟು ಚೆಸ್ಟ್ ಮೆಜರ್ಮೆಂಟ್ನ ಯಾವ ರೀತಿ ತಗೊಬೇಕು ಅಂದರೆ, ಇಲ್ಲ ಕೆಲವೊಬ್ರು ಬಸ್ಟ್ ಅಂತ ಹೇಳ್ತಾರೆ, ಈ ರೀತಿ ತಗೊಬೇಕು. ಇದನ್ನ ನಿಮಗೆ ಲೆಂತ್ ಎಲ್ಲಿ ತನಕ ತಗೊಂಡಿದ್ದೀರೋ ಎಕ್ಸಾಕ್ಟ್ ಅಲ್ಲೇ ತಗೊಳ್ಬೇಕಾಗತ್ತೆ. ಹೆಚ್ಚು ಕಡಿಮೆ ಆದರೆ ಸ್ವಲ್ಪ ವೇರಿಯೇಷನ್ ಬರುತ್ತೆ. ಈ ರೀತಿ ತಗೊಬೇಕು. ನೆಕ್ಸ್ಟು ನಿಮಗೆ front length, front neck deep. Front neck ಡೀಪ್ನ ಯಾವ ರೀತಿ ತಗೊಳ್ಬೇಕಂದ್ರೆ ಈ ರೀತಿ ನಿಮ್ಮ ಶೋಲ್ಡ್ರನ್ನ ಇಲ್ಲಿ ಶೋಲ್ಡರ್ ಕರೆಕ್ಟಾಗಿ ಟೇಪ್ ಇಟ್ಕೊಂಡು ಈ ರೀತಿ ತಗೊಬೇಕಾಗತ್ತೆ ಸೆಂಟ್ರಿಗೆ. ನಿಮ್ಗಿನ್ನೂ ಅರ್ಥ ಆಗಿಲ್ಲ ಅಂದರೆ ಡ್ರಾ ಮಾಡಿ ತೋರಿಸ್ತೀನಿ. ಇವಾಗ ನೆಕ್ ಶೇಪು ಈ ರೀತಿ ಬರುತ್ತೆ.
ಇದು ಎಕ್ಸಾಂಪಲ್ಗೆ ಅಷ್ಟೇ ಹೇಳ್ತಿರೋದು, ಬಟ್ ನೀವು ಎಕ್ಸಾಕ್ಟ್ ಇಲ್ಲಿಂದ ಕರೆಕ್ಟ್ ಸೆಂಟ್ರಿಗೆ ತಗೋಬೇಕಾಗತ್ತೆ. ಈ ರೀತಿ ಈ ರೀತಿ ಟೇಪ್ ಹಿಡಿದ್ರೆ ನಿಮಗೆ ಎಕ್ಸಾಕ್ಟಾಗಿ ಲೆಂತ್ ಸಿಗತ್ತೆ. ಆಮೇಲೆ ಬ್ಯಾಕಲ್ಲೂ ಸೇಮ್ ಅದೇ ಥರ ತಗೋಬೇಕು. ನೀವು ಫ್ರಂಟ್ ಎಲ್ಲಿಂದ ತಗೊಂಡಿದ್ದೀರೋ ಅಲ್ಲಿಂದ ಬ್ಯಾಕಿಗೆ ಬ್ಯಾಕ್ ನೆಕ್ ಡೀಪ್ನ ತಗೊಳ್ಬೇಕಾಗತ್ತೆ. ಫ್ರಂಟ್ ಬ್ಯಾಕ್ ಆದ ನಂತರ ನಿಮಗೆ dot point measurement dot point ಮೆಜರ್ಮೆಂಟ್ನ ಯಾವ ರೀತಿ ತಗೋಬೇಕಾಗತ್ತೆ ಅಂದರೆ ನೀವು ಎಕ್ಸಾಕ್ಟಾಗಿ ನೆಕ್ಕಿಗೆ ಎಲ್ಲಿ ಟೇಪ್ ಹಿಡಿದಿದ್ರೋ ಅಲ್ಲಿಂದನೇ ಕರೆಕ್ಟ್ ಈ ಸೆಂಟ್ರಿಗೆ ತಗೊಳ್ಬೇಕಾಗತ್ತೆ. ಅಂದರೆ ಅಪೆಕ್ಸ್ ಸೆಂಟ್ರಿಗೆ ಈ ಪಾಯಿಂಟಿಗೆ ತಗೊಳ್ಬೇಕಾಗತ್ತೆ. ಈ ರೀತಿ ಇದು ಸೆಂಟ್ರ್ ಪಾಯಿಂಟು, ಅಲ್ಲಿಗೆ ಡಾಟ್ ಪಾಯಿಂಟನ್ನು ತಗೊಳ್ಬೇಕಾಗತ್ತೆ. ಓಕೆ, ಆಮೇಲೆ ನಿಮಗೆ ಡಾಟ್ ವಿಡ್ತ್ ಏನಾದರೂ ಕನ್ಫ್ಯೂಸ್ ಇದ್ದರೆ ಡಾಟ್ ಪಾಯಿಂಟ್ ತಗೊಂಡಾವಾಗಲೇ ಡಾಟ್ ವಿಡ್ತ್ ಮೆಜರ್ಮೆಂಟ್ನ ತಗೋಬೇಕಾಗತ್ತೆ. ಅಂದರೆ ನಿಮ್ಗೆ ಏನಾದರೂ ಕನ್ಫ್ಯೂಸ್ ಇದ್ದರೆ ಮಾತ್ರ ಈ ರೀತಿ ತಗೊಳ್ಳಿ. ಇಲ್ಲಿಂದ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಆಲ್ಮೋಸ್ಟ್ ಏಳು, ಏಳುವರೆ, ಎಂಟು, ಎಂಟೂವರೆ ಈ ಥರ ಬರುತ್ತೆ. ಅಂದರೆ ಒಬ್ಬ ಬಾಡಿ ಮೇಲೆ ಒಂದೊಂಥರ ಡಿಫ್ರೆಂಟ್ ಆಗಿ ಬರುತ್ತೆ. ಈ ರೀತಿ ತಗೊಬೇಕಾಗತ್ತೆ. ನೆಕ್ಸ್ಟ್ ನಿಮಗೆ ಫ್ರಂಟಲ್ಲಿ ಏನಾದರೂ ಫ್ರಂಟ್ ಓಪನ್ ಆಗೋದು, ಲೆಂತ್ ಶಾರ್ಟ್ ಆಗಿ ಬರೋದು, ಆ ಥರ ಆ ರೀತಿ ಏನಾದರೂ ಆದರೆ ನೀವು ಕರೆಕ್ಟ್ ಇವಾಗ ಅಪೆಕ್ಸ್ ಪಾಯಿಂಟ್ ತಗೊಂಡಲ್ವಾ ಡಾಟ್ ಪಾಯಿಂಟು, ಅಲ್ಲಿಂದ ಡೌನ್ ತಗೊಳ್ಳಿ ಎಷ್ಟು ಬೇಕು ಅಂತ, ಅಲ್ಲಿಂದ ಇನ್ನು ಡೌನ್ ಅವರಿಗೆ ಎಷ್ಟು ಲೆಂತ್ ಬೇಕು ಅಂತ ಕರೆಕ್ಟಾಗಿ ಕೇಳಿಕೊಂಡು ಫ್ರಂಟ್ ಲೆಂತ್ನ ತಗೊಳ್ಳಿ. body measurement ಯಾವ ರೀತಿ ತಗೊಳ್ಬೇಕು ಅಂತ ನಿಮಗೆ ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ನೀವು ಏನು ಮಾಡ್ಬೇಕಂದ್ರೆ ಒಂದು ಮೆಥಡನ್ನು ಫಾಲೋ ಮಾಡಬೇಕು ಕರೆಕ್ಟಾಗಿ. ಯಾವ ರೀತಿ ಅಂದರೆ ಇವಾಗ ಫಸ್ಟ್ ಲೆಂತು, ಲೆಂತ್ ಆದ ನಂತರ ಶೋಲ್ಡರು, ಶೋಲ್ಡರ್ ಆದ ನಂತರ ಸ್ಲೀವ್ ಲೆಂತು, ಆಮೇಲೆ ಸ್ಲೀವ್ ರೌಂಡು, ಆಮೇಲೆ ಆರ್ಮೋಲ್ ರೌಂಡು. ಈ ರೀತಿ ಆರ್ಮೋಲ್ ರೌಂಡ್ ಆದಮೇಲೆ ಅಪ್ಪರ್ ಚೆಸ್ಟು, ಚೆಸ್ಟು, ವೇಸ್ಟು, ಆಮೇಲೆ front neck, back neck, dot point. ಈ ರೀತಿ ಒಂದು ಮೆಥಡ್ನ ಫಾಲೋ ಮಾಡಿದ್ರೆ ನೀವು ಕಂಟಿನ್ಯೂ ಅದೇ ಫಾಲೋ ಮಾಡ್ತಾ ಇದ್ರೆ ನಿಮಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಮೆಜರ್ಮೆಂಟ್ ನಿಮ್ಗೆ ಸಿಗತ್ತೆ. ಒಂದಾದ್ಮೇಲೊಂದು ಕಂಟಿನ್ಯೂ ತಗೊಳ್ಬೋದು, ಕನ್ಫ್ಯೂಸ್ ಆಗಲ್ಲ. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ನೀವೇನಾದರೂ ಒಂದು ಮೆಜರ್ಮೆಂಟ್ನ ಮಿಸ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಆಮೇಲೆ ಪ್ರಾಬ್ಲಮ್ ಆಗುತ್ತೆ ನಿಮಗೇನೆ. ಹಾಗಾಗಿ ಒಂದು ಮೆಥಡ್ನ ಕರೆಕ್ಟಾಗಿ ಫಾಲೋ ಮಾಡಿ. ಮೆಜರ್ಮೆಂಟ್ ಪ್ರಾಪರಾಗಿ ತಗೊಳ್ಳೋದು ಇವಾಗ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಅದೇ ರೀತಿ ತಗೊಳ್ಳಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದಕ್ಕೆ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ fashion tech in Kannada ಚಾನಲ್ನ subscribe ಮಾಡಿ. ಧನ್ಯವಾದಗಳು.